ಕಂದಾಯ ಅಧಿಕಾರಿಗಳ ಕರ್ತವ್ಯ ಲೋಪ ಮತ್ತು ಸಾಮಾಜಿಕ ಶೋಷಣೆಯನ್ನು ಖಂಡಿಸಿ ಕೆಆರ್‌ಎಸ್ ಪಕ್ಷದ ಪ್ರತಿಭಟನೆ. ಸ್ಮಶಾನ ಒತ್ತುವರಿ, ಕೆರೆ ಒತ್ತುವರಿ ಬಗ್ಗೆ ಕ್ರಮ ತೆಗೆದುಕೊಳ್ಳದ ಕಂದಾಯ ಅಧಿಕಾರಿಗಳು. ಹೌದು, ಚಿಂತಾಮಣಿ ತಾಲೂಕು ಕಂದಾಯ ಅಧಿಕಾರಿಗಳ ಕರ್ತವ್ಯ ಲೋಪ ಮತ್ತು ಸಾಮಾಜಿಕ ಶೋಷಣೆಯನ್ನು ಖಂಡಿಸಿ ಮತ್ತು ಭೂ ಕಬಳಿಕೆ, ಸ್ಮಶಾನ ಒತ್ತುವರಿ, ಕೆರೆ ಒತ್ತುವರಿ ಬಗ್ಗೆ ಕ್ರಮ ತೆಗೆದುಕೊಳ್ಳದ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಂಡು ಅನ್ಯಾಯದ ವಿರುದ್ಧ ಜನರಿಗೆ ನ್ಯಾಯ ಕೊಡಿಸುವಂತೆ ತಾಲೂಕು ಕಚೇರಿ ಮುಂಭಾಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ತಾಲೂಕಿನಾದ್ಯಂತ ಅನೇಕ ಹಳ್ಳಿಗಳಲ್ಲಿ ಕೆರೆಗಳು ಒತ್ತುವರಿಯಾಗಲು, ಗೋಮಾಳಗಳು ಕಾಣೆಯಾಗಲು ಪರೋಕ್ಷವಾಗಿ ಕಂದಾಯ ಅಧಿಕಾರಿಗಳು ಕಾರಣರಾಗಿದ್ದಾರೆ. ತಾಲೂಕಿನಲ್ಲಿ ಅನೇಕ ಹಳ್ಳಿಗಳಲ್ಲಿ ಸ್ಮಶಾನವಿಲ್ಲದೆ ಜನರು ಸಾಯಲು ಚಿಂತಿಸುವಂತಾಗಿದೆ. ಈ ಎಲ್ಲ ವಿಚಾರಗಳು ಕಂದಾಯ ಅಧಿಕಾರಿಗಳಿಗೆ ತಿಳಿದಿದ್ದರೂ ಸಹ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಕಾರಣ ಅದೃಷ್ಟ ಹಗರಣದಲ್ಲಿ ಎಲ್ಲರ ಅವರ ಹೆಸರು ಹೊರಬರುತ್ತದೆ ಎಂಬ ಭಯದಿಂದ ಅನಿಸುತ್ತದೆ. ಈಗಲಾದರೂ ಎಚ್ಚೆತ್ತುಕೊಂಡು ಮುಂದಿನ ಭವಿಷ್ಯತ್ತಿನ ಯೋಚನೆ ಮಾಡಿ ಕೆರೆಗಳನ್ನು ಉಳಿಸಿ, ಗೋಳಮಾಳಗಳನ್ನು ಉಳಿಸಿ, ಹಾಗೆ ಭ್ರಷ್ಟ ಕಂದಾಯ ಅಧಿಕಾರಿಯ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು. ಈ ಕ್ರಮ ತೆಗೆದುಕೊಳ್ಳದಿದ್ದರೆ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಕಯ್ಯೂಮ್, ಶಿವಾರೆಡ್ಡಿ, ಎಸ್ಎ ಶಬ್ಬೀರ್ ಪಾಷಾ, ವಿಶ್ವನಾಥ್, ಜೆ ನಾಗರಾಜ್, ರಿಯಾಜ್ ಪಾಷಾ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ನಿಷ್ಠಾವಂತ ಹೋರಾಟಗಾರರು ಒತ್ತುವರಿ ಮಾಡ್ತಾ ಇಲ್ಲ. ಇದು ನನ್ನೂರು, ಇದು ನಮ್ಮ ಜಾಗ ಅಂತ ಅನ್ಕೊಳ್ಳುವಂತ ನಾಯಕರು ಯಾರು ಕೂಡ ಇವತ್ತು ಒತ್ತುವರಿಯನ್ನು ಮಾಡ್ತಾ ಇಲ್ಲ. ಈ ಭ್ರಷ್ಟ ಜೆಸಿಬಿ ಪಕ್ಷಗಳ ಹಿಂಬಾಲಕರೇನಿದ್ದಾರೆ, ಅವರು ಇವತ್ತು ಒತ್ತುವರಿಯನ್ನು ಮಾಡಿಕೊಂಡು ಅವರ ಪಕ್ಷದ ರಾಜಕಾರಣಿಗಳ ಬೆಂಬಲದಿಂದ ಅಧಿಕಾರಿಗಳನ್ನ ಎದುರಿಸೋ ಅಥವಾ ಅವರಿಗೆ ಹಣದ ಆಸೆಯನ್ನು ತೋರಿಸೋ ಯಾವುದೋ ಒಂದು ರೀತಿಯಲ್ಲಿ ಕಬಳಿಕೆಯನ್ನು ಮಾಡಿಕೊಂಡಿದ್ದಾರೆ. ನಾವು ಹೇಳೋದಿಷ್ಟೇ, ನಮ್ಮದು ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲಾ ಜಾತಿಯವರಿಗೂ ಕೂಡ ಮಶಾಣ ಬೇಕು. ಪಾಪ ಯಾರೋ ಒಬ್ಬ ಹೊಲನೋ ಜಮೀನಿಟ್ಟಿರ್ತಾನೆ, ಅವನು ತಗೊಂಡೋಗಿ ಅವ್ರ ಹೊಲದಲ್ಲಿ ಅವ್ರನ್ನ ಆ ಮಣ್ಣನ್ನು ಮಾಡ್ತಾರೆ.
ಬಡವ ಏನಾಗ್ಬೇಕು ಸ್ವಾಮಿ? ಬಡವ ಏನಾಗ್ಬೇಕು? ಬಡವ ಸತ್ರೆ ಅವರನ್ನು ಎಲ್ಲಿ ಹೂಳ್ಬೇಕು? ಅವರು ಮನುಷ್ಯರಲ್ವಾ?
ಇರಿ, ಸ್ವಲ್ಪ ಗ್ಯಾಪ್ ಫಿಲ್ ಮಾಡಿ ಅದು. ಸರ್, ಮುಂದೆ ನೋಡಿ.
ಸರ್ಕಾರಗಳು ಆ ಥರ ಇದೆ. ನಾವು ಹೊಸಬ್ರ ಹಳಬ್ರ ಅಂತ ನಾವು ಕೇಳೋದ್ರಲ್ಲಿ ಅರ್ಥನೇ ಇಲ್ಲ.
ಕೆರೆ ರಾಜಕಾಲುವೆ ಒತ್ತುವರಿ.
ನಾನು ಫೋನಲ್ಲಿ ನಿಮ್ ಜೊತೆ ಕಮ್ಯುನಿಕೇಟ್ ಮಾಡಿದೆ.
ಸರ್ವೆ ಆಗಿದ್ರೆ ಏನೋ ಸ್ಕೆಚ್ ಇಲ್ಲ ಅಂತ ಹೇಳಿದ್ದಾರೆ. ನಾನು ಫಾಲೋ ಅಪ್ ಮಾಡಿಸ್ತೀನಿ. ಸ್ಕೆಚ್ ಆಗಿದೆ, ಸ್ಕೆಚ್ ಆದರೆ ಒತ್ತುವರಿ ಆಗಿದ್ರೆ ನಾನು ಖಂಡಿತ ಬಂದು ನಾನೇ ಪರ್ಸನಲ್ ಆಗಿ.
ಅಲ್ಲ ಸರ್, ಇವಾಗ ನನಗೆ ನೋಟಿಸ್ ಕೊಡ್ಬೇಕಲ್ಲ ನೀವು ಸರ್.
ಕಂದಾಯ ಅಧಿಕಾರಿಗಳ ಕರ್ತವ್ಯ ಲೋಪ ಮತ್ತು ಸಾಮಾಜಿಕ ಶೋಷಣೆಯನ್ನು ಖಂಡಿಸಿ ಭೂ ಕಬಳಿಕೆ, ಸ್ಮಶಾನ ಒತ್ತುವರಿ, ಕೆರೆ ಒತ್ತುವರಿಯ ಬಗ್ಗೆ ಕ್ರಮ ಕೈಗೊಳ್ಳದ ಕಂದಾಯ ಅಧಿಕಾರಿ ವಿರುದ್ಧ ತಾವು ಕ್ರಮ ತೆಗೆದುಕೊಂಡು ಅನ್ಯಾಯದ ವಿರುದ್ಧ ಹಾಗೂ ಜನರಿಗೆ ನ್ಯಾಯ ಮಾಡುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ chintamani ತಾಲೂಕು ಕಂದಾಯ ಅಧಿಕಾರಿ ತಮ್ಮ ಅಧಿಕಾರ ದುರ್ಬಳಕೆ ಮತ್ತು ಕರ್ತವ್ಯ ಲೋಪ ಎಸಗಿರುತ್ತಾರೆ.
ಸ್ವಲ್ಪ ಹಿಂಗೆ ಬನ್ನಿ, ಎಲ್ಲರೂ ಬರ್ತೀರಾ?
ತಾಲೂಕಿನಾದ್ಯಂತ ಅನೇಕ ಹಳ್ಳಿಗಳಲ್ಲಿ ಕೆರೆಗಳ ಒತ್ತುವರಿಯಾಗಲು, ಗೋಮಾಳಗಳು ಕಾಣೆಯಾಗಲು ಪರೋಕ್ಷವಾಗಿ ಕಾರಣಕರ್ತರಾಗಿರುತ್ತಾರೆ. ತಾಲೂಕಿನಲ್ಲಿ ಅನೇಕ ಹಳ್ಳಿಗಳಲ್ಲಿ ಸ್ಮಶಾನವಿಲ್ಲದೆ ಜನರು ಸಾಯಲು ಚಿಂತಿಸುವಂತಾಗಿದೆ. ಈ ಭೂಮಿಯಲ್ಲಿ ಹುಟ್ಟಿದ ನಾವುಗಳು ಸತ್ತರೆ ಮಣ್ಣು ಮಾಡಲು ಜಾಗವಿಲ್ಲದೆ ವಲಸೆ ಹೋಗುವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಊರಿಗೊಂದು ಕೆರೆ, ಊರು ತುಂಬ ಮನೆ ಎಂಬ ಮಾತು ಇಂದು ಊರು ತುಂಬೆಲ್ಲ ಮನೆಗಳೇ ಹೊರತು ಕೆರೆಗಳು ಕಂಡುಹಿಡಿಯಲು ವಿಜ್ಞಾನಿಗಳ ತಂಡವನ್ನು ಕರೆಸಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಈ ವಿಚಾರಗಳು ಕಂದಾಯ ಅಧಿಕಾರಿಗಳೇ ತಿಳಿದಿದ್ದರೂ ಸಹ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಕಾರಣ ಭ್ರಷ್ಟ ಹಗರಣದಲ್ಲಿ ಎಲ್ಲಿ ಅವರ ಹೆಸರು ಹೊರಬರುತ್ತದೆ ಎಂಬ ಭಯದಿಂದ ಅನಿಸುತ್ತದೆ. ಈಗಲಾದರೂ ಎಚ್ಚೆತ್ತುಕೊಂಡು ಮುಂದಿನ ಭವಿಷ್ಯತ್ತಿನ ಯೋಜನೆ ಮಾಡಿ ಕೆರೆಗಳನ್ನು ಉಳಿಸಿ, ಗೋಮಾಳಗಳನ್ನು ಉಳಿಸಿ ಹಾಗೂ ಭ್ರಷ್ಟ ಕಂದಾಯ ಅಧಿಕಾರಿಗಳ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ವಿಶೇಷವಾಗಿ ಪತ್ರಕರ್ತರಲ್ಲಿ ಒಂದು ಮನವಿ ಮಾಡ್ತೀನಿ. ಈ ಜೊತೆಲಿ ಇನ್ನೊಂದು ಲೈನು ನೀವು ದಯವಿಟ್ಟು ಸೇರಿಸಬೇಕು. ವಿಶೇಷವಾಗಿ ದಲಿತ ಪರ ಸರ್ಕಾರ ಏನ್ ಇವತ್ತು ಆ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೀವಿ ಅಂತ ಹೇಳ್ಕೊತಾರೆ, ದಲಿತ ಪರ ಸರ್ಕಾರ ಅಲ್ಲ ಹೇಳ್ಕೊತಾರೆ ಅವರು. ಈ ದಲಿತರ ಸ್ಮಶಾನವನ್ನ 20 ಕುಂಟೆ ಜಾಗವನ್ನ ಇವತ್ತು ಕೂಡ ಈ ತಾಲೂಕು ಆಡಳಿತ ಅವರಿಗೆ ವಶಕ್ಕೆ ಕೊಡಕ್ಕಾಗಿಲ್ಲ. ಇಲ್ಲೊಂದು ಅಪ್ಲಿಕೇಶನ್ ಕೊಟ್ಟರು ನನಗೆ, ಅವ್ರು ತಿರುಗ್ತಾವ್ರೆ. ದಯವಿಟ್ಟು ಯಾವರು ಅಪ್ಸಾನಲ್ಲಿ ದಯವಿಟ್ಟು ಅದೊಂದು ಇದು ಮಾಡಿ, ದಲಿತ ಪರವಾಗಿ ಒಂದು ಧ್ವನಿ ಎತ್ತಿ ಪತ್ರಕರ್ತರು, ದಯವಿಟ್ಟು ಪ್ಲೀಸ್ ಸರ್ಕಾರಕ್ಕೆ ಕಣ್ಣು ತೆರೀಲಿ.
ಎಲ್ಲ.
ಸರ್ವೆ ಆದಮೇಲೆ ಒತ್ತುವರಿ ಆಗಿರೋದು ನಿಜ ಅಂತ 104ರಲ್ಲಿ ಏನು ನೋಟಿಸ್ ಕೊಡಬೇಕು ನೋಟಿಸ್ ಕೊಟ್ಟು ಎವಿಕ್ಷನ್ ಆರ್ಡರ್ ಮಾಡೋಕ್ಕೆ ನಾವು.
ಇಲ್ಲ ಸರ್, 1.5 ವರ್ಷ ಆಯ್ತು ನಾನು ಅರ್ಜಿ ಕೊಟ್ಟು. ನಮ್ಮೂರಲ್ಲಿ ಒತ್ತುವರಿ ಆಗಿರೋದು ಕೆರೆದು, ರಾಜಕಾಲುವೆದು. 1.5 ವರ್ಷದಿಂದ ನನ್ನ ಫೈಲ್ ವಿಲೇವಾರಿ ಮಾಡದೇ ಇರೋಕ್ಕೆ ಕಾರಣ ಏನು ಸರ್?
ಸರ್ವೇಯರು ಸರ್ವೆ ಆಗಿದೆಯಾ ಇಲ್ವಾ ಅಂತ ನಾನು ಮಾಹಿತಿ ಕೊಡಬೇಕು.
ಅದೇ ಸರ್, ಯಾಕೆ ಸರ್ ಈ ತರ ಡಿಲೇ ಮಾಡ್ತಾ ಇದ್ರ? ಇದೆಲ್ಲ ನಮ್ಮನ್ನ ಶೋಷಣೆ ಮಾಡ್ದಂಗಲ್ವಾ? ಇವಾಗ ನಮ್ಮೂರಲ್ಲಿ ನಮ್ಮ ರಾಜರ ಕಾಲದಿಂದ, ನಮ್ಮೂರು ಹುಟ್ಟದಾಗಿಂದ ಮಶಾನ ಇತ್ತು. ಇವತ್ತು ಮಶಾನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಮ್ಮೂರಲ್ಲಿ ದುಡ್ಡಿರೋರು, ರಾಜಕಾರಣಿಗಳ ಹಿಂಬಾಲಕರು ಮಶಾನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವತ್ತು ನಮ್ಮ ತಾತ ಅಜ್ಜಿನ ಹಾಕಕ್ ಕೂಡ ನಾವು ಹುಡ್ಕೊಂಡು ಹೋಗ್ತಾ ಇದ್ರಿ ಜಮೀನುಗಳು. ನಮ್ಗೇನೋ ಜಮೀನ್ ಇತ್ತು ಅವತ್ತು ನಮ್ಮ ಅಪ್ಪನ ನಮ್ಮ ಜಮೀನಲ್ಲಿ ಹಾಕೊಂಡ್ರೆ. ಇವತ್ತು ಜಮೀನ್ ಇಲ್ದೇ ಇರೋ ಸತ್ರೆ ಎಲ್ಲಿ ಹಾಕ್ಬೇಕು ಹೇಳಿ? ಇದು ನೀವು ಒಂದ್ ಅರ್ಜಿ ಕೊಟ್ರೆ ನಮ್ದು ವಿಲೇವಾರಿನೇ ಮಾಡಲ್ಲ ಅಂದ್ರೆ, ಒಂದ್ ವರ್ಷ ಆದ್ರೂ 2 ವರ್ಷ ಆದ್ರೂ ವಿಲೇವಾರಿ ಮಾಡಲ್ಲ ಅಂದ್ರೆ ಈ ತಾಲೂಕ್ ಆಫೀಸ್ ಇದ್ದು ಏನ್ ಪ್ರಯೋಜನ? ದಯವಿಟ್ಟು ಹೇಳಿ, ನಾವ್ ಏನ್ ಮಾಡ್ಬೇಕು? ಇಲ್ಲ ಬಂದು ಇಲ್ಲಿ ನೇಣ್ ಹಾಕೋಬೇಕಾ ಹೇಳಿ? ಅಲ್ಲ, ನೀವ್ ಹೇಳ್ಬಿಡಿ, ಹೇಳಿ. ಇಲ್ಲಿ ನೀವು ಅರ್ಜಿ ಕೊಟ್ರಿ ಅಷ್ಟೇ, ನಮ್ ಇಷ್ಟ ನಾವ್ ಮಾಡ್ಕೊಂತೀವಿ, ನಮ್ಗೆ ಹಬ್ಬದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಡಿ, ನಾವ್ ಅದೇ ಮಾಡ್ತೀವಿ. ಯಾಕಂದ್ರೆ ಒಂದು ವರ್ಷ ಆದ್ರೂನು ನಮ್ ಫೈಲ್ ವಿಲೇವಾರಿ ಆಗಲ್ಲ, DC ಆಫೀಸಿಂದ ಇಲ್ಲಿ ಬರತ್ತೆ, ಇಲ್ಲಿ ವಿಲೇವಾರಿ ಆಗಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಇನ್ ಹೇಳಿ?